ಹರೇ ಶ್ರೀನಿವಾಸ. ಇವತ್ತು ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಎಂಟುನೂರ ಎಪ್ಪತ್ತನೇ ಪದ್ಯವನ್ನು ವಾಚನ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ. ಡಿವಿಜ ಸುದೆ ಬರಿಮಧುವು ಹುಳಿಯುಪ್ಪು ಮಿಶ್ರಿತವು, ಅವನಿಯುಣಿಸಿನಲ್ಲಿ ಷಡ್ರಸ ತಪ್ಪದಿಹುದು, ಲವಲೇಶ ಮಾನುಮಿರದರೆ ಕೈಪು ಜೀವನದಿ ಪವಳಿಸಿರನೇ ನರನು ಮಂಕುತಿಮ್ಮ. The Divi ದಿವಿಜ ಸುದೆ ಬರಿಮಧುವು ಹುಳಿಯುಪ್ಪು ಮಿಶ್ರಿತವು, ಅವನಿಯುಣಿಸಿನಲ್ಲಿ ಷಡ್ರಸ ತಪ್ಪದಿಹುದು, ಲವಲೇಶ ಮಾನುಮಿರದರೆ ಕೈಪು ಜೀವನದಿ ಪವಳಿಸಿರನೇ ನರನು ಮಂಕುತಿಮ್ಮ ಮಂಕುತಿಮ್ಮ. ಈ ಪದ್ಯದ ಭಾವಾರ್ಥವನ್ನು ಡಿ ವಿ ಜಿಯವರು ಈ ರೀತಿ ತಿಳಿಸಿರುತ್ತಾರೆ. ದೇವತೆಗಳು ಸೇವಿಸುವ ಅಮೃತ ಬರೀ ಸಿಹಿಯಾಗಿರುವುದೋ ಅಥವಾ ಹುಳಿ ಮತ್ತು ಉಪ್ಪುಗಳು ಕೂಡಿ ಅದರಲ್ಲಿ ಸೇರಿಕೊಂಡಿರುವುದೋ ನಮಗೆ ತಿಳಿಯದು. ಆದರೆ ಈ ಜೀವನದಲ್ಲಿ ಮಾತ್ರ ಸ್ವಲ್ಪವಾದರೂ ಕಹಿ ಇಲ್ಲದಿದ್ದಲ್ಲಿ ಮನುಷ್ಯನು ಯಾವಾಗಲೂ ಸುಖವಾಗಿ ಮಲಗಿ ನಿದ್ರೆ ಮಾಡಿ ಇರುತ್ತಿದ್ದ ಅಷ್ಟೇ. ಈ ಪ್ರಪಂಚದ ತಿನಿಸುಗಳಲ್ಲಿ ಮಾತ್ರ ಆರು ವಿಧವಾದ ರಸಗಳೂ ಸೇರಿಕೊಂಡಿರುವುದರಲ್ಲಿ ಯಾವ ವಿಧವಾದ ಸಂಶಯವೂ ಇಲ್ಲ. ಈ ರೀತಿ ತಿಳಿಸಿರುತ್ತಾರೆ.